Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ಕಾನ್ಸೆಪ್ಟ್ ಏನು ಅಂದರೆ ಬಹಳ ಒಂದು ಕ್ಯೂರಿಯಾಸಿಟಿ ಹುಟ್ಟುವಂತಹ ಕಾನ್ಸೆಪ್ಟನ್ನೇ ತಂದಿದ್ದೇನೆ. ನಿಮ್ಮ ಪರ್ಸನ್ ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರಾ ಅಥವಾ ಮೂವ್ ಆನ್ ಆಗಿದ್ದಾರಾ ಅಥವಾ ನಿಮ್ಮನ್ನು ಮರ್ತೇ ಬಿಟ್ಟಿದ್ದಾರಾ ಅಥವಾ ನಿಮ್ಮ ಪ್ರೀತಿಯನ್ನ ನೆನಪಿಸ್ಕೊಂಡು ನಿಮ್ಮನ್ನ ಮಿಸ್ ಮಾಡಿಕೊಂಡು ಅವರು ನಿಮ್ಮ ಬಳಿಗೆ ವಾಪಸ್ ಬರ್ತಾರಾ ಅನ್ನೋದ್ರ ಬಗ್ಗೆ ನಾನು ಒಂದು ಉತ್ತರವನ್ನು ತಗೊಳ್ಳೋದಿಕ್ಕೆ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಈ ಕಾನ್ಸೆಪ್ಟನ್ನು ನಾನು ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದಾದರೆ, ಕೆಲವೊಬ್ಬರು ಫಸ್ಟ್ ಪಾರ್ಟಿ ಸಿಚುಯೇಷನ್ಗಳಲ್ಲಿ ಇರ್ತೀರ, ಕೆಲವೊಬ್ಬರು ಥರ್ಡ್ ಪಾರ್ಟಿ ಸಿಚುಯೇಷನ್ಗಳಲ್ಲಿ ಇರ್ತೀರ, ಕೆಲವೊಬ್ಬರು ನಿಮ್ಮ ಪ್ರೀತಿಯ ವಿಚಾರಗಳನ್ನ ಓಪನ್ ಅಪ್ ಆಗಿ ಹೇಳ್ಕೊಳಕ್ಕಾಗದೆ ಒದ್ದಾಡ್ತಾ ಇರ್ತೀರ, ಆದ್ರೂ ಉತ್ತರ ಬೇಕು. ಕೆಲವೊಬ್ರು ಏನ್ ಮಾಡ್ತಿರ್ತೀರಾ, ಅಯ್ಯೋ ಅವ್ರು ನನ್ನ ಪ್ರೀತಿಸ್ತಾ ಇದ್ರಾ, ಪ್ರೀತಿಸ್ತಾ ಇರ್ಲಿಲ್ವಾ, ನಿಮಗ್ ನೀವೇ ಪ್ರಶ್ನೆಗಳನ್ನ ಹಾಕೋತೀರಾ. ಸ್ವಲ್ಪ ಹೊತ್ತಿನ ಮಟ್ಟಿಗೆ ಏನಂತೀರಾ, ಇಲ್ಲ ಅವ್ರು ನಿಜವಾಗ್ಲೂ ಪ್ರೀತಿಸ್ತಾ ಇದ್ರು, ಒಂದಲ್ಲ ಒಂದು ದಿನ ಅವರು ನನ್ನ ಹತ್ರ ಬಂದೇ ಬರ್ತಾರೆ ಅಂತ ಅನ್ಕೋತೀರಾ. ಕೆಲವೊಮ್ಮೆ ಅನ್ಕೋತೀರಾ ಅವರು ನನ್ನನ್ನು ಮರ್ತಿರ್ಬಹುದು ಅಂತ. ಅದೇ ಒಂದು ಅರ್ಧ ಗಂಟೆ ಆದ್ಮೇಲೆ ಅಯ್ಯೋ ಅವ್ರು ನನ್ನ ಮರ್ತಿರೋದಿಕ್ ಸಾಧ್ಯ ಇಲ್ಲ ಅಂತ ಒಂದು ಕನ್ಫ್ಯೂಷನ್ ಅಲ್ಲಿ ಇರ್ತೀರ. ಮತ್ತೆ ಕೆಲವೊಬ್ರು ನಾನು ಇದನ್ನ ತಿಳ್ಕೊಬೇಕಾಗಿತ್ತು, ಆದ್ರೆ ನನ್ನ ಹತ್ರ ದುಡ್ಡಿಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಒದ್ದಾಡ್ತಾ ಇರ್ತೀರ. ಅದೆಲ್ಲ ಒಂದು ರೀತಿಯ ಸಮಸ್ಯೆಗಳಿಂದ ಹೋರಾಟ ಮಾಡೋದಾಗ್ಲಿ ಅಥವಾ ಸಮಸ್ಯೆಗಳಿಂದ ನರಳೋದಾಗ್ಲಿ ಬೇಡವೇ ಬೇಡ. ಅದಕ್ಕೊಂದು ಪ್ರಯೋಗವನ್ನ ನೀವೇ ಖುದ್ದಾಗಿ ಮಾಡ್ಕೋಬಹುದು. ಅಂತಹ ಒಂದು ಕೆಲವು ಸೊಲ್ಯೂಷನ್ಸ್ಗಳನ್ನ ಕೂಡ ನಾವು ವಿಡಿಯೋ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಹಾಗಿದ್ರೆ ನಿಮ್ಮ ಪರ್ಸನ್ಗಳು ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ರೆ, ನಿಜವಾಗ್ಲೂ ಅವರು ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ರೆ ಅವರು ಕಮ್ ಬ್ಯಾಕ್ ಆಗ್ತಾರಾ ಅಥವಾ ಅವರು ನಿಮ್ಮನ್ನ ಮರೆತು ಮೂವ್ ಆನ್ ಆಗಿದ್ದಾರಾ ಅವರ ಲೈಫಿನಲ್ಲಿ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋದಾದ್ರೆ, ಖಂಡಿತವಾಗಿಯೂ ಕೆಲವೊಂದು ಪ್ರಯೋಗಗಳನ್ನ ಮಾಡುವುದ್ರ ಮೂಲಕ ಉತ್ತರಗಳನ್ನ ಕಂಡುಹಿಡ್ಕೊಳ್ಳೋದಕ್ಕೆ ತುಂಬಾ ದಾರಿಗಳಿರುತ್ತೆ. ರೀಡಿಂಗ್ಗಳ ಮೂಲಕ ತಗೊಂತೀವಿ, ಕೆಲವೊಂದು ರೀತಿಯ ಆ ಪ್ರಯೋಗಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ನಾವು ಉತ್ತರಗಳನ್ನ ಪಡ್ಕೋಬಹುದಾಗಿರುತ್ತೆ. ಉತ್ತರಗಳನ್ನ ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಆದಂತಹ ದಾರಿ ಇರುತ್ತೆ. ಅಂತಹದ್ದೇ ಒಂದು ದಾರಿಯಲ್ಲಿ ನಾವು ತಗೋತಾ ಹೋಗೋಣ. ಹಾಗಿದ್ರೆ ಏನ್ ಬೇಕು ಮೇಡಮ್ ಅದಕ್ಕೆ? ನಾನು ಹೇಗೆ ನನ್ನ ಪರ್ಸನ್ ಅನ್ನ ಮಿಸ್ ಮಾಡ್ಕೊಂಡು ವಾಪಸ್ ಬರ್ತಾರ ಅಂತ ಹೇಗೆ ತಿಳ್ಕೊಳ್ಳೋದು, ಅಥವಾ ನನ್ನನ್ನು ಮರೆತು ಮುಂದೆ ಹೋಗಿದ್ದಾರಾ ಅಂತ ಹೇಗೆ ತಿಳ್ಕೊಳ್ಳೋದು? ಅದಕ್ಕೆಲ್ಲ ತುಂಬಾ ದುಡ್ಡು ಖರ್ಚಾಗತ್ತಾ ಅನ್ನೋದಾದ್ರೆ ನಥಿಂಗ್, ಏನೂ ಕೂಡ ಖರ್ಚಾಗೋದೇ ಇಲ್ಲ. ಆದ್ರೂ ಕೂಡ ಒಳ್ಳೆಯ ಮನಸ್ಸಿನಿಂದ ನೀವು ಈ ಕೆಲಸವನ್ನ ಮಾಡಿದ್ರೆ ಖಂಡಿತವಾಗಿಯೂ ನೀವು ಉತ್ತರವನ್ನ ಪಡ್ಕೋಬಹುದಾಗಿರತ್ತೆ. ಹಾಗಿದ್ದರೆ ಮಾಡೋಣವಾ? ಅದಕ್ಕೆ ಏನ್ ಬೇಕು ಅಂತ ತಿಳ್ಕೊಳ್ಳೋಣವಾ? Okay, let start.
ಫಸ್ಟ್ ನಿಮ್ಗೆ ಬೇಕಾಗಿರುವಂತಹದ್ದು ನಂಬಿಕೆಯಿಂದ ಈ ಕೆಲಸಗಳನ್ನ ಮಾಡ್ಬೇಕು. ಅರ್ಥ ಆಯ್ತಾ? ಅದು ನಾವು ಇದೊಂದು ಚಿಕ್ಕ ಕೆಲಸ ಮಾಡ್ಬಿಟ್ರೆ ಉತ್ತರ ಸಿಕ್ಬಿಡತ್ತಾ ಅನ್ನೋದಲ್ಲ. ಯಾವುದೇ ಒಂದು ಕೆಲಸವನ್ನ ಮಾಡ್ತಾ ಇದ್ರು ಅದೊಂದು ನಂಬಿಕೆಯ ಮೇರೆಗೆ ಕೆಲಸಗಳನ್ನ ಮಾಡ್ಬೇಕು. ಓಕೆ, ಸೊ ಇವಾಗ ನಾವು ಪೂಜೆಯನ್ನ ಮಾಡ್ತೀವಿ, ಶ್ರದ್ ಪೂಜೆಗಳನ್ನ ಮಾಡ್ತಿರ್ತೀವಿ ಅಂತ ಇಟ್ಕೊಳ್ಳಿ. ಅದನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡೋದ್ರಿಂದ ನಾವು ಪ್ರತಿಫಲವನ್ನ ಪಡ್ಕೋಬಹುದಾಗಿರುತ್ತೆ. ನೀವು ಕೊಡುವಂತಹ ಗನ್ನದ ಕಡ್ಡಿಯಿಂದ, ನೀವು ಕೊಡುವಂತಹ ಫಲಗಳಿಂದ ನೀವು ದೇವರನ್ನ ಹೋಲ್ಸ್ಕೊಳಕ್ ಆಗೋದಿಲ್ಲ. ಆದ್ರೆ ನೀವು ಕೊಡುವಂತಹ ಪ್ರೀತಿಯಿಂದ ಭಕ್ತಿಯಿಂದ ದೇವರನ್ನ ಹೋಲ್ಸ್ಕೋಬಹುದು. ಅದೇ ರೀತಿ ಯಾವುದೇ ಕೆಲಸಗಳನ್ನ ನಾವು ಪ್ರತಿಫಲ ಪಡ್ಕೋಬೇಕು ಅಂದ್ರೆ ಅದರಲ್ಲಿ ಒಂದು ನಂಬಿಕೆ ಇರ್ಬೇಕು ಮತ್ತೆ ಒಂದು ಶ್ರದ್ಧೆ ಇರ್ಬೇಕು. ಆಗ ನೀವು ಉತ್ತರಗಳನ್ನ ಈಸಿಯಾಗಿ ಕಂಡ್ಕೋಬಹುದು. ಅದೆರಡೂ ಇಲ್ಲ ಅಂದ್ರೆ ನಾನು ಹೇಳುವಂತಹ ಕೆಲವು ವಿಚಾರಗಳು ನಿಮ್ಗೆ ಮಾಡೋದಿಕ್ಕೇನೆ ಬರೋದಿಲ್ಲ. ಮತ್ತೆ ಉತ್ತರಗಳು ಅದು ತೋರಿಸ್ತಾ ಇದ್ರು ನಿಮಗೆ ಅರ್ಥ ಕೂಡ ಆಗೋದಿಲ್ಲ. ಈ ತರಹದ ಕನ್ಫ್ಯೂಷನ್ಸ್ಗಳೇ ಬೇಡ. ಹಾಗಿದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಕ್ಲೀನ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಈ ತರಹದ ಒಂದು ದೊಡ್ಡ ಮ್ಯಾಚ್ ಬಾಕ್ಸ್ ಬೇಕು. ಓಕೆ, ಈ ತರಹದ ಒಂದು ದೊಡ್ಡ ಮ್ಯಾಚ್ ಬಾಕ್ಸ್ ತಗೊಳ್ಳಿ. ಚಿಕ್ಕದ್ದೆಲ್ಲ ಬೇಡ. ಚಿಕ್ಕ ಚಿಕ್ಕ ಮಾರ್ಕ್ಸ್ ಮ್ಯಾಚ್ ಬಾಕ್ಸ್ಗಳಿರುತ್ತಲ್ಲ ನೋಡಿ, ಈ ತರ ಮ್ಯಾಚ್ ಬಾಕ್ಸ್ ಬೇಡ. ಓಕೆ, ಸೊ ನೀವು ಯಾವ ಮ್ಯಾಚ್ ಬಾಕ್ಸ್ ತಗೋಬೇಕು? ಈ ತರಹದ ಒಂದು ಮ್ಯಾಚ್ ಬಾಕ್ಸ್ ಅನ್ನ ತಗೊಳ್ಳಿ. ಓಕೆ, ಇಷ್ಟೊಂದು ಬೇಕಾ ಮೇಡಮ್ ಅನ್ನೋದಾದ್ರೆ ಹೇಳ್ತೀನಿ ಹೇಳ್ತೀನಿ ಓಕೆ, ಸೊ ಈ ತರದೊಂದು ಮ್ಯಾಚ್ ಬಾಕ್ಸ್ ಬೇಕು. ತದನಂತರದಲ್ಲಿ ಪ್ಯೂರ್ ಒಂದು ಗ್ಲಾಸ್ ವಾಟರ್, ಪ್ಯೂರ್ ವಾಟರ್ ಇರಬೇಕು. ಓಕೆ, ಪ್ಯೂರ್ ವಾಟರಿನ ತದನಂತರದಲ್ಲಿ ಹೇಗೆ ಉತ್ತರವನ್ನ ಕಂಡುಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಓಕೆ, ಇದು ತುಂಬಾ ಕಷ್ಟ ಮೇಡಮ್, ನನಗೆ ಗೊತ್ತಾಗಲ್ಲ ಅನ್ನೋದೇನೂ ಇಲ್ಲ, ಎಲ್ಲವೂ ಕೂಡ ಈಸಿ. ಓಕೆ, ನಿಮಗೆ ಗ್ಲಾಸು ಮತ್ತೆ ರಿಸಲ್ಟ್ ಕರೆಕ್ಟ್ ಆಗಿ ಕಾಣ್ಲಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಈ ರೀತಿ ಇಡ್ತಾ ಇದ್ದೀನಿ. Okay okay done. Okay, so ನಿಮಗೆ ವಾಟರ್ ಕಾಣಿಸ್ತಾ ಇದೆ, ಮ್ಯಾಚ್ ಬಾಕ್ಸ್ ಕಾಣಿಸ್ತಾ ಇದೆ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂದ್ರೆ ಮ್ಯಾಚ್ ಬಾಕ್ಸಿನಲ್ಲಿ ಎರಡು ವುಡನ್ ಕಡ್ಡಿಗಳನ್ನ ತಗೊಳ್ಳಿ. ಪ್ಲಾಸ್ಟಿಕ್ ಬೇಡ, ಎರಡು ವುಡ್ಡಿರುವಂತಹ ಕಡ್ಡಿಗಳನ್ನ ತಗೊಳ್ಳಿ. ಈ ಎರಡು ವುಡ್ಡಿರುವಂತಹ ಕಡ್ಡಿಗಳಲ್ಲಿ ಮೊದಲನೆಯದಾಗಿ ಒಂದು ಕಡ್ಡಿಗೆ ನಿಮ್ಮ ಪರ್ಸನಿನ ಹೆಸರನ್ನ ಬರೀರಿ. ಓಕೆ, ನಿಮ್ಮ ಪರ್ಸನಿನ ಹೆಸರು ಏನಿದೆಯೋ ಬರೀರಿ. ಇಲ್ಲಿ ನಾನು ಎ ಬಿ ಸಿ ಅಂತ ಬರ್ದಿದ್ದೀನಿ. ಚಿಕ್ಕದಾಗಿ ಬರ್ಕೋಬೇಕು. ಓಕೆ, ಇನ್ನೊಂದು ಕಡ್ಡಿಯ ಮೇಲೆ ನಿಮ್ಮ ಹೆಸರನ್ನ ಬರೀರಿ. ಇಲ್ಲಿ ನಾನೇನ್ ಬರ್ದಿದ್ದೀನಿ, ಎಕ್ಸ್ ವೈ ಝೆಡ್ ಅಂತ ಬರ್ದಿದ್ದೀನಿ. ನಿಮ್ಮ ಹೆಸರು ಎಕ್ಸ್ ವೈ ಝೆಡ್ ಯಾವುದೇ ಆಗಿರ್ಲಿ ಆ ಹೆಸರನ್ನ ಇಲ್ಲಿ ಬರೀರಿ ಒಂದು ಕಡ್ಡಿಯಲ್ಲಿ. ಇನ್ನೊಂದು ಕಡ್ಡಿಯಲ್ಲಿ ನಿಮ್ಮ ಪರ್ಸನ್ನಿನ ಹೆಸರನ್ನ ಬರೀರಿ. ಅರ್ಥ ಆಗ್ತಿದ್ಯಾ? ಆಯ್ತು. ಇದೆರಡನ್ನ ನಾನು ಏನ್ ಮಾಡ್ಬೇಕು, ಇದೆರಡನ್ನೂ ಕೂಡ ತಗೊಂಡು ನೀವು ಈ ರೀತಿ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿ. ಸೊ ನೀವು ನನ್ನನ್ನು ಮರ್ತಿಲ್ಲ, ಖಂಡಿತವಾಗಿಯೂ ನೀವು ನನ್ನ ಬಳಿ ಬರ್ತೀರಿ. ಅಥವಾ ನೀವು ನನ್ನನ್ನು ಮರ್ತಿದ್ರೆ ಅದನ್ನ ಇಲ್ಲಿ ಉತ್ತರವಾಗಿ ಕೊಡಿ ಅನ್ನೋದನ್ನ ನೀವು ಇದನ್ನ ಈ ರೀತಿ ಎರಡೂ ಕಡ್ಡಿಗಳನ್ನ ಅನ್ನೋದ್ರ ಮೂಲಕ ಏನ್ ಮಾಡ್ಬೇಕು, ಸೊ ಈ ನೀರಿರುವಂತಹ ವಾಟರ್ಗೆ ಹಾಕ್ಬಿಡಿ. ಥರ್ಟಿ ಸೆಕೆಂಡ್ಸ್ವರೆಗೂ ನೀವು ವೆಯ್ಟ್ ಮಾಡಬೇಕು, ಅಥವಾ ಸ್ವಲ್ಪ ಹೊತ್ತಿನವರೆಗೂ ಕಾಯಿರಿ. ಒಂದು half an hour half an hour ಇರಲಿ ಬಿಡಿ ಅಲ್ವಾ. ನಿಮ್ಗೆ ಉತ್ತರ ಬೇಕು ಅಂದ್ರೆ ಹಾಫ್ ಅನ್ ಅವರ್ವರೆಗೂ ಆ ಕಡ್ಡಿಗಳನ್ನ ನೀರಿನಲ್ಲಿ ಹಾಕಿರ್ತೀರಾ, ಹಾಗೆಯೇ ಬಿಡಿ. ಉತ್ತರ ಏನಾಗಿ ಬರುತ್ತೆ ಅನ್ನೋದನ್ನ ಸ್ವಲ್ಪ ತಾಳ್ಮೆಯಿಂದ ನೋಡಿ. ಹಾಕಿದ ತಕ್ಷಣವೇ ಉತ್ತರಗಳು ನಿಮ್ಗೆ ಸಿಗೋದಿಲ್ಲ, ಅದಕ್ಕೂ ಕೂಡ ಸ್ವಲ್ಪ ಸಮಯಾವಕಾಶ ಅನ್ನೋದು ಬೇಕು. ಓಕೆ ನೋಡಿ, ಸ್ವಲ್ಪ ಹೊತ್ತಿನ ತದನಂತರದಲ್ಲಿ ಈ ಎರಡೂ ಕಡ್ಡಿಗಳು ಒಂದರ ಮೇಲೆ ಒಂದಂತೆ ಕೂತ್ಕೊಂಡಿದೆ. ಅಂದ್ರೆ ಇದರ ಅರ್ಥ ಹೌದು, ನಿಮ್ಮ ಪರ್ಸನ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ, ಸದ್ಯದಲ್ಲೇ ನಿಮ್ಮ ಹತ್ರ ಕಮ್ ಬ್ಯಾಕ್ ಆಗ್ತಾರೆ, ಅಂದ್ರೆ ರೀಯೂನಿಯನ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅನ್ನುವಂಥದ್ದು ಇದರ ಉತ್ತರ ಆಗಿರತ್ತೆ. ಬೈ ಚಾನ್ಸ್ ಈ ಕಡ್ಡಿಗಳು ಈ ರೀತಿ ದೂರ ದೂರ ಇದ್ರೆ ನಿಮ್ಮ ಪರ್ಸನ್ ನಿಮ್ಮನ್ನ ಮರೆತಿದ್ದಾರೆ, ಅವರು ಯಾವುದೇ ಕಾರಣಕ್ಕೂ ನಿಮ್ಮನ್ನ ನೆನಪಿಸ್ಕೋತಾನೂ ಕೂಡ ಇಲ್ಲ, ಅವರು ರೀಯೂನಿಯನ್ ಅನ್ನ ಮಾಡ್ಕೊಳ್ಳೋದಕ್ಕೆ ಯಾವುದೇ ಪ್ರಯತ್ನವನ್ನ ಪಡೋದಿಲ್ಲ, ಅವರ ಲೈಫಿನಲ್ಲಿ ಅವರು ಮೂವ್ ಆನ್ ಆಗಿದ್ದಾರೆ ಅನ್ನುವಂತಹ ಉತ್ತರವನ್ನ ಕೊಟ್ಟಂತಹ ರೀತಿಯಾಗಿರತ್ತೆ. ಸೊ ಎರಡನ್ನೂ ಕೂಡ ನಾನು ನಿಮ್ಗೆ ಹೇಳಿದ್ದೇನೆ. ನೀವು ಉತ್ತರಗಳನ್ನ ಪಡ್ಕೊಳ್ಳುವಾಗ ಸ್ವಲ್ಪ ತಾಳ್ಮೆಯಿಂದ ಒಂದು ಹಾಫ್ ಅನ್ ಅವರ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ವರೆಗೂ ವೆಯ್ಟ್ ಮಾಡಿ. ಥರ್ಟಿ ಸೆಕೆಂಡ್ಸ್ಗೆಲ್ಲ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ಆದರೂ ಕೂಡ ಥರ್ಟಿ ಸೆಕೆಂಡ್ಸ್ ಅಲ್ಲಿ ಒಂದು ಲವ್ ಮ್ಯಾಟರ್ನ ನಾವು ಡಿಸೈಡ್ ಮಾಡೋದಕ್ಕೆ ಆಗಲ್ಲ ಅನ್ನೋದಾದ್ರೆ ನಿಮ್ಗೆ ತಾಳ್ಮೆ ಇದ್ರೆ, ಟೈಮ್ ಇದ್ರೆ ಖಂಡಿತವಾಗಿಯೂ ನೀವೊಂದು ಫಿಫ್ಟೀನ್ ಆರ್ ಥರ್ಟಿ ಮಿನಿಟ್ಸ್ ವರೆಗೂ ಇದನ್ನ ವೆಯ್ಟ್ ಮಾಡಿ ನೀವು ಉತ್ತರಗಳನ್ನ ಖಂಡಿತವಾಗಿಯೂ ಪಡ್ಕೋಬಹುದಾಗಿರತ್ತೆ. ಓಕೆ, ಸೊ ಇದೊಂದು ಮೆಥಡ್. ನಿಮ್ಮ ಪರ್ಸನ್ ನಿಮ್ಮನ್ನ ಮರೆತು ಅವರ ಲೈಫಿನಲ್ಲಿ ಮೂವ್ ಆನ್ ಆಗಿದ್ದಾರಾ ಅಥವಾ ಅವರು ನಿಮ್ಮನ್ನೇ ನೆನಪಿಸ್ಕೊಂಡು ಮರೆಯೋಕ್ಕಾಗದೆ ನಿಮ್ಮ ಹತ್ರ ರೀಯೂನಿಯನ್ಗೆ ಪ್ರಯತ್ನ ಮಾಡಿ ವಾಪಸ್ ಬರ್ತಾರಾ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಕೆಲವೊಂದು ಪ್ರಯೋಗಗಳನ್ನು ಮಾಡಿರುವಂತಹದ್ದು. ಈ ರೀತಿಯ ಪ್ರಯೋಗಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಅಥವಾ ಇದೇ ತರಹದ ಕೆಲವೊಂದು ಪ್ರಯೋಗಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂಡ್ ಬಾಯ್.